ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಹಣಕ್ಕಿರುವ ಬೆಲೆ ಗುಣಕ್ಕಿದೆಯೇ? ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನದಿಂದೆತ್ತ ಸಂಬಂಧವಯ್ಯ ಎಂಬಂತೆ ಕೆಲವೊಂದು ಸಂಬಂಧಗಳೇ ಅಷ್ಟೇ ತುಂಬಾ ಅತ್ಯಮೂಲ್ಯವಾಗಿ ಬಿಡುತ್ತವೆ. ಇಂದು ನಾವೆಲ್ಲರೂ ವ್ಯಾವಹಾರಿಕ ಪ್ರೀತಿಗೆ ಹೆಚ್ಚು ಬೆಲೆ ನೀಡುತ್ತಿದ್ದೇವೆ. ಆ ವ್ಯಾವಹಾರಿಕ ಪ್ರೀತಿಗೆ ಮುಖ್ಯವಾಗಿ ಕಾರಣವಾದದ್ದು ಜೀವವಿರದ ಕಾಗದ ರೂಪದ ಹಣ ಅಥವಾ ನೋಟು. ಒಮ್ಮೆ ಒಂದು ಲಾಡ್ಜಿಗೆ ಒಬ್ಬರು ರೂಮ್ ಬುಕ್ ಮಾಡಲು ಬಂದರು. ಅವರಿಗೆ ಮೊದಲು ರೂಮ್ ನೋಡಬೇಕಾಗಿತ್ತು. ಅದಕ್ಕಾಗಿ ಅಲ್ಲಿನ ಮ್ಯಾನೇಜರ್ ಕೇಳಿದಂತೆ 500 ರೂಪಾಯಿ ಡಿಪಾಸಿಟ್ ನೀಡಿ ರೂಮ್ ನೋಡಲು ತೆರಳಿದರು. ತನ್ನಲ್ಲಿ ಬಂದ 500 ರೂಪಾಯಿಯನ್ನು ಮ್ಯಾನೇಜರ್ ಅಲ್ಲಿಯೇ ಕಸ ಗುಡಿಸುವವಳನ್ನ ಕರೆದು ಅವಳ ಕಳೆದ ತಿಂಗಳ ಸಂಬಳದ ಬಾಕಿ ನೀಡುತ್ತಾನೆ. ಹಾಗೇ ಅವಳು ಅದನ್ನು ಹತ್ತಿರದ ಕ್ಯಾಂಟೀನ್ಗೆ ಹೋಗಿ ತನ್ನ ತಿಂಗಳ ಲೆಕ್ಕ ಚುಕ್ತಾಗೊಳಿಸುತ್ತಾಳೆ. ಕ್ಯಾಂಟೀನಿನ ಮಾಲೀಕ ಅದನ್ನು ಅಲ್ಲೇ ಇದ್ದ ಹಾಲಿನವನಿಗೆ ನೀಡಿ ಬಾಕಿಗೆ ಜಮಾ ಮಾಡುವಂತೆ ಹೇಳುತ್ತಾನೆ. ಅದೇ ರೀತಿ ಹಾಲಿನವ ಸಂತೋಷದಿಂದ ಲಾಡ್ಜಿನ ಪಕ್ಕದಲ್ಲಿರುವ ಪಶುವೈದ್ಯರಲ್ಲಿ ಹೋಗಿ ತನ್ನ ಹಸುವಿನ ಚಿಕಿತ್ಸೆಗಾಗಿ ಚಿಲ್ಲರೆ ಇಲ್ಲದ ಕಾರಣ ಕೊಟ್ಟಿರದ 500 ರೂಪಾಯಿ ಬಾಕಿ ಹಣ ತೆಗೆದುಕೊಳ್ಳಿ ಎಂದು ಹೇಳಿ ಕೊಡುತ್ತಾನೆ. ಅದೇ ರೀತಿ ವೈದ್ಯನೂ ಕೂಡ 500 ರೂಪಾಯಿ ಲಾಡ್ಜಿನ ಮ್ಯಾನೇಜರಿಗೆ ನೀಡಿ ತನ್ನ ರೂಮ್ ಬಾಡಿಗೆಯ ಬಾಕಿ ನೀಡಿ ಮುಗುಳ್ನಗೆ ಬಿಡುತ್ತಾನೆ. ಅಷ್ಟರಲ್ಲಿ 500 ರೂಪಾಯಿ ಅಡ್ವಾನ್ಸ್ ನೀಡಿದ್ದ ಗ್ರಾಹಕ ತನಗೆ ರೂಮ್ ಇಷ್ಟವಾಗಿಲ್ಲ ಎಂದು ತಾನು ನೀಡಿದ್ದ 500 ರೂಪಾಯಿ ಮ್ಯಾನೇಜರ್ನಿಂದ ಹಿಂಪಡೆಯುತ್ತಾನೆ. ನೋಟು ತಿರುಗಿ ಗ್ರಾಹಕನ ಕೈಗೆ ಬರುತ್ತದೆ. ಇಲ್ಲಿ ನಾವೆಲ್ಲರೂ ಗಮನಿಸಲೇಬೇಕಾದ ಮುಖ್ಯ ವಿಚಾರವೆಂದರೆ, ಜೀವವಿರದ ನೋಟು ಸಂಚಾರ ಮಾಡಿದ ದಾರಿಯಲ್ಲಿ ಹಲವು ರೀತಿಯ ಸಾಲವನ್ನು ತೀರಿಸಿ ಋಣಮುಕ್ತ ಭಾವದ ನಗುವನ್ನು ತಂದಿತಲ್ಲವೇ? ಹಣ ಇದ್ರೆ ಅಣ್ಣಯ್ಯ ಎನ್ನುವ ಜನ ಹಣ ಇಲ್ಲದಿದ್ದರೆ ಹೋಗಯ್ಯ ಎನ್ನುತ್ತಾರೆ. ಇಲ್ಲಿ ತೂಕವಿಲ್ಲದ ನೋಟಿಗಿರುವ ಬೆಲೆ ತೂಕವಿರುವ ಮನುಷ್ಯನಿಗಿಲ್ಲವಲ್ಲ ಎಂಬ ಆತಂಕದ ನಡುವೆ ಜೀವವಿರದ ಕಾಗದದ ತುಣುಕೊಂದು ಎಲ್ಲರ ಸಾಲಗಳನ್ನು ತೀರಿಸಿ ಅವರ ಮೊಗದಲ್ಲಿ ನಿಶ್ಚಿಂತೆಯ ನಗುವನ್ನು ತರಿಸಲು ಸಾಧ್ಯವಾಯಿತೆಂದರೆ, ಜೀವವಿರುವ ನಾವುಗಳು ಎಷ್ಟು ಜನರ ಮೊಗದಲ್ಲಿ ನಗೆಯನ್ನು ತರಿಸಲು ಕಾರಣವಾಗಿದ್ದೇವೆ ಎಂಬುದನ್ನು ಯೋಚಿಸಬೇಕಿದೆ.
ಯತ್ ಭಾವಂ ತತ್ ಭವತಿ ಎಂಬಂತೆ ನಮ್ಮ ಬದುಕಿನಲ್ಲಿಯೂ ಕೂಡ ನಾವು ಏನು ಕೊಡುತ್ತೇವೆಯೋ ಅದೇ ನಮಗೆ ವಾಪಸ್ ಬರುತ್ತದೆ. ನಾವು ಪ್ರಾಮಾಣಿಕವಾಗಿದ್ದರೆ ಜಗತ್ತು ನಮ್ಮೊಂದಿಗೆ ಪ್ರಾಮಾಣಿಕವಾಗಿ ವರ್ತಿಸುತ್ತದೆ. ನಾವು ಒಳ್ಳೆಯವರಾಗಿದ್ದರೆ ಎಲ್ಲರೂ ನಮ್ಮೊಂದಿಗೆ ಒಳ್ಳೆಯವರಾಗಿರುತ್ತಾರೆ. ಪ್ರೀತಿ, ಗೌರವ, ದುಃಖ, ಮೋಸ, ಕೋಪ ಇದರಲ್ಲಿ ನಾವು ಕೊಟ್ಟಿದ್ದು ನಮಗೆ ವಾಪಸ್ ಬರುತ್ತದೆ. ಹಾಗೆಯೇ ನಮ್ಮ ಸಾಧನೆಯನ್ನು ಕಂಡು ಒಳ್ಳೆಯವರು ಸಂತಸ ನೀಡಿದರೆ ಕೆಟ್ಟವರು ಅನುಭವ ನೀಡುತ್ತಾರೆ. ಹಾಗೆ ದುಷ್ಟರು ಪಾಠ ಕಲಿಸುತ್ತಾರೆ, ಉತ್ತಮವಾದವರು ಸವಿ ನೆನಪು ಕೊಡುತ್ತಾರೆ. ಆದ್ದರಿಂದ ನಾವು ಎಲ್ಲರಿಂದಲೂ ಕಲಿಯುವುದಿದೆ. ಹಾಗಾಗಿ ಯಾರನ್ನೂ ದ್ವೇಷಿಸದೆ, ನಾನೇ ಶ್ರೇಷ್ಠನೆಂಬ ಅಹಂಭಾವ ತಾಳದೆ ಎಲ್ಲರನ್ನೂ ಗೌರವಿಸುವ, ಪ್ರೀತಿಸುವ ಮನೋಭಾವ ತಾಳುವ ಮನೋಸ್ಥಿತಿ ನಮ್ಮದಾದರೆ ನಮ್ಮಂತಹ ಭಾಗ್ಯಶಾಲಿಗಳು ಬೇರಾರೂ ಇರಲಿಕ್ಕೆ ಸಾಧ್ಯವಿಲ್ಲವಲ್ಲವೇ? ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನ ಗಣಿಯೋ ಎಂಬ GS ಶಿವರುದ್ರಪ್ಪನವರ ಈ ಮಾತನ್ನು ಸ್ಮರಿಸಿಕೊಂಡು ಶ್ರಾವಣ ಮಾಸದ ಪ್ರಯುಕ್ತ ಶ್ರವಣ ಮನನ ಸರಣಿ 2ರ ಈ ಪುಟ್ಟ ಪ್ರಯತ್ನಕ್ಕೆ ವಿರಾಮ ನೀಡುತ್ತೇನೆ. ಆಲಿಸಿದ ಸರ್ವರಿಗೂ ಧನ್ಯವಾದಗಳು. ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.